ನೀನು ಸಿಕ್ಕಿ ಏಮ ಏಮ ಇಪ್ಪರ ಬಾ ಏಮ.
ಅಲ್ಲಿ ಬಟ್ಟೆ ಬಿಡಿ ಸೈಡ್.
ಅಲ್ಲೇ. ಇನ್ನು ಆಮೆ ನಿಂಗೆ ಚೆನ್ನ ಇಪ್ಪರ ಬಾರಿ ಇಪ್ಪರ ಬಾರಿ ಕುഞ്ഞಿ ಕುഞ്ഞಿ ಪ್ರಭುಂಡು.
ಈಶ್ವರಿ ಗುತ್ತಪ್ಪ ತಂತ್ರಿಯಪ್ಪ ಕೂಡ್ನಂತ ಭಕ್ತರೆ, ಇಂದಿಯ ಈ ದಿವಸ ನಂಗಡ ತೊಲಿಯಾರು ಪತ್ತ ಆರಾಧನೆ ಅನ್ನನೆ ನೀಡ ಪತ್ತಲೋದಿ ಅಣ್ಣುವ ಅನ್ನನೇ ಕಾವೇರಿ ಸಂಕ್ರಾಂತಿ ಕಂಜಿತ್ತು ಕಣಿಪೂಜಿತ್ತು ಸರಿಯಾಯ್ತು ಪತ್ತನೆ ಸೂರ್ಯೋದಯಕ್ಕೆ ಬಪ್ಪಂತ ಈ ದಿವಸ ಕೊಡವ ಸಂಪ್ರದಾಯ ಪ್ರಕಾರ ಪತ್ತಲೋದಿ ತೊಟ್ಟದೆಲ್ಲ ಪೊನ್ನಾಪಣ್ಣುವಂಥ ದಿವಸ. ಪ್ರತಿಯೊಂದಂಗು ನಂಗ ತೊಟ್ಟದು ಕುಡ್ಚದು ಮನೆಗೆ ಕುತ್ತಿ ಇಟ್ಟದು ಮನೆ ಕೊಡುವಲ್ಲಿ ಕತ್ತಣೆ ಪ್ರತಿಯೊಂದು ವೃದ್ಧಿ ಆಪಣ್ಣಂತ ಪೋಲೆ ನಂಗ ಕಿಕ್ರಂಗ ಇಂದ ಕೂಡಿಯಂಡು ನೀಡ ಪುಷ್ಪಾಲಂಕಾರ ತೊಟ್ಟು ಪೂಜೆ ಆಯ್ತು ಕಂಡಂದು ಆ ಪೂಜಾ ಫಲ ಇಡೀ ಕೊಡಗು ಕೊಡವಡ ಎಲ್ಲ ಆಚಾರ ವಿಚಾರತ್ತು ಅಲ್ಲತ್ತೆ ಕೊಡಗರ ಎಲ್ಲ ಸಮುದಾಯಕ್ಕೆ ಕಿಟ್ಟಡು ಅನ್ನುವಂಥ ರೀತಿಯಲ್ಲಿ ನಂಗೆ ಇಂದ ನೀಡ ಪೂಜೆಗೈಚನ್. ಅಲ್ಲಿಕ್ ಇಂದಿಕ ತುಲಾಭಾರ ತುಂಗನಂತ ಅಂಜಿ ಭಕ್ತಂಕ ಸುಖಮಖ ಕೊಡಪಂಜಿ ಕಾವೇರಿ ತೀರ್ಥರೂಪಿಣಿಯಾಯ್ತು ಬಪ್ಪಂತ ಈ ತುಲಾ ತುಲಾಮಾಸತ್ತು ನೀಡದು ஒரு ಕೊರುವೆರಡು ನಿನ್ನೋ ನಂಗ ಚಾಯ್ತ ಕಾಂಗೊಂಡು ನೀನು ಪೊಮ್ಮಾಲೆ ಕೊಡುಮಾಲೆಕ್ ನಂಗಡ ಮಣ್ಣಕ್ಕೆ ಕೆತ್ತುಂಗಲ್ಲು ನಾಲಡಿಕ್ ಮಣ್ಣು ಚೌಟಿತು ಬಂದಾಂಗ್ ನೀಡ ಮಾರಿಪತ್ತು ಕೈಪಂತ ಈ ದಿವಸ ಇಡೀ ಕೊಡವುಕು ಸಮೃದ್ಧಿ ನೆಮ್ಮದಿ ಕೊಡಪಂಜಿ ಒಂದುಳ್ಳ ಒಕ್ಕ ನೂರಾಯ್ತು ಪ್ರತಿಯೊರು ಮಣ್ಣು ಮನೆಸ್ಥಾನತು ನೆಮ್ಮದಿ ಸಮೃದ್ಧಿ ಆಸೆ ಅಕ್ಕರೆ ಆರೋಗ್ಯ ಭಾಗ್ಯ ತಪ್ಪಂಜಿ ನೀ ಕಾಪಾಡುಂಡು ಅಣ್ಣಿಯಂಡು ನಂಗೆಲ್ಲ ಇಂದು ಕಿಕ್ರಂಗ ಪರದಂಡ ಒಕ್ಕ ಮಡಡ್ಡ ಬುದ್ಧಿತ್ತು ಬೋಡ್ಯವ ಅನ್ನನೇ ಇಂದಿಕ ಎಚ್ಚಕೋ ಜನ ಜಪ ತಪ ಮಾಪೂಜೆ ಎಂದು ಕೈಚಲ್ಲಿ ಆಯಿರಾಯಿರ ತಪ್ಪು ಬಂದೋಯ್ತಿಕ್ಕು ನಿಂದಲ್ಲಿ ಕಳ್ಚಲ್ಲಿ ತೆಳ್ಚಲ್ಲಿ ಅದನ್ನೆಲ್ಲ ಮಣ್ಣು ಚಟ್ಟಿತ್ತು ಮಡುಕಿಟ್ಟಂಡು ಮಾಫ್ ಮಾಡಿ ಇಗ್ಗು ತಪ್ಪು ತಾಂಡ ಕಡೆಗಣ್ಣೆಲ್ಲ ನೋಟಿಯಂಡು ನಂಗಳೆಲ್ಲ ತಪ್ಪನ ಒಪ್ಪು ಮಾಡಿತ್ತು ಕಾಪಾಡುಂಡು ಅಣ್ಣಿಂಡು ಕೇಟವ. ಅಲ್ಲತ್ತೆ ನೀಡ ಕ್ಷೇತ್ರ ಇನ್ನನೇ ಸಮೃದ್ಧಿಕ್ ಬಪ್ಪಾಂಗ್ ನೀಡ ಕೃಪಾ ಕಟಾಕ್ಷ ಶಕ್ತಿ ನಂಗಡ ಇಕ್ಕ ಉಳ್ಳಂತ ಭಕ್ತಜನ ಸಂಘಕಾರ ಭಾರಿ ಮುತುವರ್ಜಿಲು ಪ್ರತಿಯೊರು ಕೆಲಸ ಮಾಡಿ ಅದು ನೀಕ್ ಗೊತ್ತುಂಡು. ನೀಡ ಆಶೀರ್ವಾದ ಇರಡು ಏದೋರು ಕಾರ್ಬಾರ್ಕು ನೀಡ ಆಶೀರ್ವಾದ ಇರಡು ನೀಡು ನಂಗೆಲ್ಲ ಕೇಟಂಡು. ಇಂದಿಲ್ಲಿ ಕೈಚಂತ ಉತ್ಸವತ್ತು ಚಂಡೆಕಾರ ಚಂಡೆಕೋಲಿಟ್ಟಲ್ಲಿಯೋ ಮಾರಾಯ ಎನೆಂಗಿ ತಪ್ಪು ಬಂದೋಯ್ತನೆಂಗೆ ತಂತ್ರಿಯಪ್ಪ ಮಂತ್ರ ತಂತ್ರ ಅಣ್ಣನಾಲೋ ಮುಕ್ಕಾಟಿ ಬೊಳ್ಚ ಪುಡ್ಚಲ್ಲಿಯೋ ಕೊಡೆ ಪುಡ್ಚಲ್ಲಿಯೋ ಛತ್ರಿ ಚಾಮರ ಬೀಜಿನಲ್ಲಿಯೋ ಎನ್ನತ್ತ ತಪ್ಪುನ ಒಪ್ಪು ಮಾಡ್ರೊಂಜಿ ನೀಡ ಈ ಕ್ಷೇತ್ರ ಇಂಗೆಚ್ಚಕ್ಕೂ ಎದ್ದಲ್ಗಿ ಕತ್ತೋನಕ್ಕೆ ನೀಡ ಆ ಪೊಂಬೊಳ್ಚಕ್ಕೆ ಏದೋರು ತೊಂದರೆ ಬೆಕ್ಕತನಕ್ಕೆ ನೀಡ ಬೆಚ್ಚಿಬಣಬ ಪಡಿಯಕ್ಕಿಕ್ ಏದೋರು ತೊಂದರೆ ಬೆಕ್ಕತನಕ್ಕೆ ಇಡೀ ಉಲಗ ಕೇಳಿ ನೀಡಲ್ಲಿ ಕಿಪ್ಪನಕ್ಕೆ ಎಲ್ಲಾರು ನೀಡ ನೇರು ನೆಲಕ್ಕೆ ನಡ್ಪನಕ್ಕೆ ಮಾಡಿತ ಆಶೀರ್ವಾದ ಮಾಡುವ ನೀಡು ನಂಗೆಲ್ಲ ಮಾಡುವ ಬುದ್ಧಿ ಬೋಡ್ಯವ ಸ್ವಾಮಿ ಈಶ್ವರಿಗೂ ತಪ್ಪ ಕಾಪಾಡು.